ಹಾಯ್ ಎಲ್ಲರಿಗೂ, Manglore savi-ruchi ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಮೂಲಂಗಿ ಪಲ್ಯ. ಇದು ಕೆಲವರಿಗೆ ಇಷ್ಟನೇ ಇರೋದಿಲ್ಲ, ಆದರೆ ಇಷ್ಟ ಆಗುವ ರೀತಿಯಲ್ಲಿ ಮಾಡಿದರೆ ಯಾರಾದರೂ ಇಷ್ಟ ಆಗಲ್ಲ ಅಂತ ಹೇಳ್ತಾರಾ? ಇಷ್ಟಪಟ್ಟೇ ತಿಂತಾರೆ. ಸೊ ಇವತ್ತಿನ ರೆಸಿಪಿ ನಾನು ಮೂಲಂಗಿ ಪಲ್ಯವನ್ನು ಮಾಡ್ತಾ ಇದ್ದೇನೆ. ತುಂಬ ರುಚಿಯಾಗ್ತದೆ. ಈ ರೀತಿ ಒಮ್ಮೆ ಮಾಡಿ ಟ್ರೈ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ನಾನಿಲ್ಲಿ ಐದು ಮೂಲಂಗಿಯನ್ನು ತೊಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ನಾನು ಕಟ್ ಮಾಡಿ ಈಗ ನಿಮಗೆ ಯಾವ ರೀತಿ ರೆಸಿಪಿ ಮಾಡೋದಂತ ಹೇಳ್ತೇನೆ. ಸೊ ನೋಡಿ, ಇಲ್ಲಿ ಐದು ಮೂಲಂಗಿಯನ್ನು ತೊಗೊಂಡಿದ್ದೇನೆ. ಈ ರೀತಿ ಸಣ್ಣದಾಗಿ ನಾನು ಕಟ್ ಮಾಡಿದ್ದೇನೆ. ಬೇಕಿದ್ದರೆ ಡಿಫ್ರೆಂಟಾಗಿ ಹಚ್ಕೊಂಡು ಕೂಡ ಮಾಡ್ಬೋದು. ನಾನಿಲ್ಲಿ ಹೀಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಈಗ ಒಂದು ಪಾತ್ರೆಯಲ್ಲಿ ನಾನು ಚೆನ್ನಾಗಿ ತೊಳೆದು ಮೂಲಂಗಿಯನ್ನು ಹಾಕಿ ಅದಕ್ಕೆ ಒಂದು ಸ್ಪೂನಷ್ಟು ಅರಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಉಪ್ಪು ಸ್ವಲ್ಪ ಕಡಿಮೆನೇ ಹಾಕಿ. ಸೊ ನೆಕ್ಸ್ಟ್ ಇದಕ್ಕೆ ಒಂದು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದಲ್ಲಿಕ್ಕೆ ನೋಡಿ ಫ್ರೆಶ್ ತೆಂಗಿನ ತುರಿ ಒಂದು ಒಂದೂವರೆ ಕಪ್ಪು, ಒಂದು ಆರು ಗ್ರೀನ್ ಚಿಲ್ಲಿ, ಒಂದು ತುಂಡು ಬೆಲ್ಲ ಮತ್ತು ಸ್ವಲ್ಪ ಎರಡು ಇಂಚು ಶುಂಠಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿದ ನಂತರ ನೋಡಿ ಒಂದು ಎರಡು ಸ್ಪೂನಷ್ಟು ನಾನಿಲ್ಲಿ ಜೀರಿಗೆ ಯೂಸ್ ಮಾಡಿದ್ದೀನಿ. ನಂತರ ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ, ಅದಕ್ಕೆ ಎರಡು ಸ್ಪೂನಷ್ಟು ತೆಂಗಿನೆಣ್ಣೆ. ನೋಡಿ ಈಗ ಕರಿ ಲೀವ್ಸ್ ಹಾಕಿದ್ದೇನೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ, ಬೇಕಿದ್ದರೆ ಹಾಕಿ, ಇಲ್ಲದ್ರೆ ಸ್ಕಿಪ್ ಮಾಡ್ಬೋದು. ನೆಕ್ಸ್ಟ್ ಬಂದುಬಿಟ್ಟು ಸ್ವಲ್ಪ ಫ್ಲೇವರ್ ಒಳ್ಳೆ ಬರಲಿಕ್ಕೆ ನೋಡಿ ನಾನಿಲ್ಲಿ ಒಂದು ಆರು ಎಸಳು ಬೆಳ್ಳುಳ್ಳಿಯನ್ನು ಜಜ್ಜಿ ಹಾಕಿದ್ದೇನೆ. ನೆಕ್ಸ್ಟ್ ನಂತರ ಇಲ್ಲಿ ನಾನು ಒಂದು ಸ್ಪೂನಷ್ಟು ಇಲ್ಲಿ ಉದ್ದಿನಬೇಳೆ ಯೂಸ್ ಮಾಡಿದ್ದೇನೆ. ಇದು ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಬೇಡ. ಸೊ ನೆಕ್ಸ್ಟ್ ಇಲ್ಲಿ ನೋಡಿ ಎರಡು ಟೊಮ್ಯಾಟೊ ಮತ್ತು ಎರಡು ಈರುಳ್ಳಿಯನ್ನು ಈ ರೀತಿ ಕಟ್ ಮಾಡಿ ಚೆನ್ನಾಗಿ ಸ್ವಲ್ಪ ಎಣ್ಣೆಯಲ್ಲೇ ಫ್ರೈ ಮಾಡುವ ಒಂದು ಹತ್ತು ನಿಮಿಷ. ಆಗ ನಮ್ಮದು ನೋಡಿ ಮೂಲಂಗಿ ಕೂಡ ಬೇಯಿಸಿ ತೆಗೆದಿಟ್ಕೊಳ್ತೇನೆ. ನೋಡಿ ಈಗ ನೀರೆಲ್ಲ ಬಸಿದು ಒಂದು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಈ ರೆಸಿಪಿ ಉಂಟಲ್ಲ, ತುಂಬ ಒಳ್ಳೆಯದಾಗ್ತದೆ. ಮಾಡುವ ರೀತಿ ಮಾಡಿದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, ಖಂಡಿತ ತಿಂತಾರೆ. ಮನೆಯಲ್ಲಿ ಸಹ ಕೆಲವರಿಗೆ ಈ ಮೂಲಂಗಿ ಪಲ್ಯ ಅಂದರೆ ಮೂಲಂಗಿ ಪಲ್ಯನ ಬೇಡ ಅಂತ ಹೇಳ್ತಾರೆ. ಬಟ್ ಈ ರೀತಿ ಡಿಫ್ರೆಂಟಾಗಿ ಒಂದು ಟೇಸ್ಟಲ್ಲಿ ಮಾಡಿದರೆ ಖಂಡಿತ ತಿಂತಾರೆ. ಇದು ಜೀವಕ್ಕೆ ಸಹ ಒಳ್ಳೆಯದು. ಸೊ ನೋಡಿ ಈಗ ಕೆಂಬಣ್ಣ ಬರುವವರೆಗೆ ಫ್ರೈ ಆಗಿದೆ. ನೆಕ್ಸ್ಟ್ ನೋಡಿ ನಾನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿ ಇಟ್ಟಿದ್ದಂತಹ ತೆಂಗಿನ ತುರಿ ಅದೆಲ್ಲ ಹಾಕಿ ಒಂದು ಮಿಕ್ಸ್ ಗ್ರೈಂಡ್ ಮಾಡಿಟ್ಟಿದ್ದೆನ. ವಿದೌಟ್ ನೀರು ಅಂದರೆ ನೀರು ಹಾಕದೇ ಗ್ರೈಂಡ್ ಮಾಡಬೇಕು. ನೋಡಿ ಇದಕ್ಕೇ ಹಾಕಿ ಚೆನ್ನಾಗಿ ಈಗ ಒಂದು ಐದು ನಿಮಿಷ ಹಾಗೆಯೇ ಎಣ್ಣೆಯಲ್ಲೇ ಫ್ರೈ ಮಾಡುವ. ಮೂಲಂಗಿ ಪಲ್ಯ ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡಬೇಕು, ಆಗನೇ ಒಳ್ಳೆಯದಾಗೋದು. ಖಾಲಿ ಒಂದೇ ರೀತಿಯಲ್ಲಿ ಮಾಡಿದರೆ ಚೆನ್ನಾಗಿ ಆಗೋದಿಲ್ಲ. ಸೊ ನೆಕ್ಸ್ಟ್ ನೋಡಿ ಇಲ್ಲಿ ಐದು ನಿಮಿಷ ಹಾಗೆಯೇ ಎಣ್ಣೆಯಲ್ಲಿ ಈಗ ಫ್ರೈ ಮಾಡಿದ್ವಿ. ನೆಕ್ಸ್ಟ್ ಬೇಯಿಸಿದಂತಹ ಮೂಲಂಗಿ ಕೂಡ ಅದಕ್ಕೆ ಹಾಕಿ ಚೆನ್ನಾಗಿ ಒಂದು ಎರಡು ನಿಮಿಷ ಮಿಕ್ಸ್ ಕೊಡಿ ಅದಕ್ಕೆ.
ಈ ಪಲ್ಯ ಉಂಟಲ್ಲ, ಚಪಾತಿಗೆ ಮತ್ತು ದೋಸೆ ಜೊತೆ ಎಲ್ಲ ಚೆನ್ನಾಗಿ ಆಗ್ತದೆ. ಮತ್ತು ಊಟದ ಜೊತೆ ಯಾವುದಾದ್ರು ಸಾಂಬಾರಿದ್ದರೆ ಸೈಡ್ ಡಿಶ್ ಜೊತೆ ಸೈಡ್ ಡಿಶ್ ಆಗಿ ಸಹ ಯೂಸ್ ಮಾಡ್ಬೋದು. ನೋಡಿ, ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಡಿ. ನಂತರ ಅದೇ ಲೋ ಫ್ಲೇಮಲ್ಲಿ ಇಟ್ಟು ಬಿಡುವನ ಹಾಗೆಯೇ. ಈಗ ಅದರ ಅಂದರೆ ಚೆನ್ನಾಗಿ ಮಸಾಲೆ ಎಲ್ಲ ಅದಕ್ಕೆ ಹೀರ್ಕೊಳ್ಬೇಕಲ್ಲ, ಸೊ ಹಾಗೆಯೇ ಲೋ ಫ್ಲೇಮಲ್ಲಿ ಇಟ್ಟರೆ ಆಯಿತು. ಈ ಮೂಲಂಗಿ ಪಲ್ಯ ಉಂಟಲ್ಲ, ತಿಂದರೆ ತುಂಬ ಒಳ್ಳೆಯದು. ಈ ಮೂಲವ್ಯಾಧಿ ಇರುವವರೆಲ್ಲ ಈ ರೀತಿ ಮೂಲಂಗಿದು ರೆಸಿಪಿಯೇ ತಿಂತಾರೆ. ಅಂಥವರು ಈ ರೀತಿ ರೆಸಿಪಿ ಎಲ್ಲ ಮಾಡಿದರೆ ನಾಲಿಗೆಗೆ ಸಹ ರುಚಿ ಒಳ್ಳೆಯದಾಗ್ತದೆ. ಸೊ ಮೂಲಂಗಿ ಪಲ್ಯ ತಿಂದರೆ ತುಂಬ ಒಳ್ಳೆಯದು ಅವರಿಗೆಲ್ಲ. ಸೊ ಇವತ್ತಿನ ರೆಸಿಪಿ ನಾನು ಮಾಡಿದಂತಹ ಇಷ್ಟಪಟ್ಟು ಇಷ್ಟ ಇಲ್ಲದವರು ಸಹ ಕೂಡ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ರೆಸಿಪಿ ಮೂಲಂಗಿ ಪಲ್ಯ ಈಗ ರೆಡಿಯಾಗಿದೆ. ಮತ್ತು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಸೊ ಇವತ್ತಿನ ರೆಸಿಪಿ ರೆಡಿ ಇದೆ ಈಗ. Thank you for watching.